ನವೆಂಬರ್ 2ನೇ ತಾರೀಕು ತುಂಬ ವಿಶೇಷವಾದ ದಿನ. ನಿಮ್ಮ ಕೋರಿಕೆ ವಿಷ್ಣು ಭಗವಾನರಿಗೆ ಮುಟ್ಟುವಂಥ ದಿನ ಇದು. ಈ ಒಂದು ದಿನ ಬಂದು ತುಳಸಿಯ ವಿವಾಹ ಅಥವಾ ತುಳಸಿ ಹಬ್ಬ. ಕಾರ್ತಿಕ ಮಾಸದಲ್ಲಿ ಬರುವ ಉತ್ತಣ ದ್ವಾದಶಿಯಂದು ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ ಈ ಸರಿ ನವೆಂಬರ್ 2 ಭಾನುವಾರದ ದಿನ ಈ ಹಬ್ಬ ಬಂದಿದೆ. ಫ್ರೆಂಡ್ಸ್, ಈ ಒಂದು ಹಬ್ಬಕ್ಕೆ ಯಾವ ವಸ್ತುಗಳನ್ನು ತಗೊಬಂದರೆ ನಮ್ಮ ಮನೆ ಅಭಿವೃದ್ಧಿಯಾಗುತ್ತೆ, ಪೂಜಾ ಸಮಯ, ಪೂಜಾವನ್ನು ಮಾಡಲಿಕ್ಕೆ ಸಮಯವೇನು, ಇದೆಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಳಸಿಯ ವಿವಾಹವನ್ನು ನಾವು ಮಾಡಲಿಕ್ಕೆ ಮೊದಲಿಗೆ ನಮಗೆ ಇಲ್ಲಿ ಬೆಟ್ಟದ ನಲ್ಲಿಕಾಯಿ ಕೊಂಬೆ ಬೇಕು. ಇದನ್ನು ಮರೆದಿರ ನೀವು ಮನೆಗೆ ತಗೊಬಂದು, ಬೆಟ್ಟದ ನಲ್ಲಿಕಾಯಿ ಕೊಂಬೆ ಅಂದರೆ ಸಾಕ್ಷಾತ್ ಶ್ರೀ ಮಹಾವಿಷ್ಣುವ ಸ್ವರೂಪ. ಹಾಗಾಗಿ ಇದನ್ನು ತಗೊಬಂದು ನೀವು ತುಳಸಿಯ ಒಂದು ಗಿಡದಲ್ಲಿ ಇಟ್ಟು ತುಳಸಿ ವಿವಾಹವನ್ನು ಮಾಡಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ತುಳಸಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ, ಅರಿಶಿನ ಕುಂಕುಮ ಹೂಗಳಿಂದ ಅಲಂಕರಿಸಿ, ರಂಗೋಲೆಯನ್ನು ಹಾಕಿ, ನೈವೇದ್ಯಗಳನ್ನು ಮಾಡಿ ತುಳಸಿ ಹಬ್ಬವನ್ನು ಆಚರಣೆ ಮಾಡಿ. ಹಾಗೆಯೇ ನೀವು ಬೆಟ್ಟದ ನಲ್ಲಿಕಾಯಿ ದೀಪವನ್ನು ಸಹ ಇಡೋದು ಮರಿಬೇಡಿ. 2 ದೀಪ ಅಥವಾ 5 ದೀಪ ಅಥವಾ 9 ದೀಪ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಬೆಟ್ಟದ ನಲ್ಲಿಕಾಯಿಯಲ್ಲೇ ನೀವು ದೀಪಗಳನ್ನು ಮಾಡಿ ತುಳಸಿಯ ವಿವಾಹವನ್ನು ಮಾಡೋದ್ರಿಂದ ಒಳ್ಳೆ ಅಂದರೆ ಒಳ್ಳೆ ಅಭಿವೃದ್ಧಿ ಆಗುತ್ತೆ ನಮ್ಮ ಮನೆ. ಹಾಗೆಯೇ ಈ ಒಂದು ವಿಶೇಷವಾದ ದಿನ ಮರೀದಿರ ಒಂದು 3 ವಸ್ತುಗಳನ್ನು ನೀವು ಮನೆಗೆ ತಗೊಬನ್ನಿ. ಮೊದಲನೆಯದಾಗಿ ಮೊಸರು. ಮೊಸರನ್ನು ನೀವು ಈ ದಿನ ಮನೆಗೆ ತಗೊಬರೋದ್ರಿಂದ ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ತುಂಬ ಇಂಪ್ರೂವ್ ಕಾಣ್ತೀರಾ. ನೀವು ಯಾವುದೇ ಬಿಸ್ನೆಸ್ ಮಾಡ್ತಾ ಇರಲಿ, ಒಳ್ಳೆ ಇಂಪ್ರೂವ್ ಆಗುತ್ತೆ. ಎರಡನೆಯದಾಗಿ ಅರಿಶಿಣದ ಕೊಂಬು. ಅರಿಶಿಣದ ಕೊಂಬು ಈ ಒಂದು ದಿನ ತರೋದ್ರಿಂದ ಮನೆಯಲ್ಲಿ ದಾಂಪತ್ಯ ಜೀವನ ತುಂಬ ಸುಖಕರವಾಗಿರುತ್ತೆ. ಹಾಗೆಯೇ ಯಾರಿಗೆಲ್ಲ ಮದುವೆ ಸೆಟ್ ಆಗ್ತಾ ಇಲ್ಲ ಅಂಥವ್ರಿಗೆಲ್ಲ ಮದುವೆ ಸೆಟ್ ಆಗುತ್ತೆ. ಹಾಗೆ ಮೂರನೆಯದಾಗಿ ಹೆಸರು ಕಾಳು. ಹೆಸರು ಕಾಳನ್ನು ನೀವು ಈ ಒಂದು ದಿನ ಮನೆಗೆ ತಗೊಬರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ 3 ವಸ್ತುಗಳನ್ನು ತಪ್ಪದೆ ಮನೆಗೆ ತಗೊಬಂದು ನೀವು ಪೂಜೆಯನ್ನು ಮಾಡಿ. ಪೂಜೆ ಮಾಡಲಿಕ್ಕೆ ಒಳ್ಳೆ ಸಮಯ ಯಾವುದು ಅಂತ ನಾನು ಹೇಳ್ತಿದ್ದೀನಿ. ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆಯವರೆಗೆ ಬೆಳಗಿನ ಸಮಯದಲ್ಲಿ ಪೂಜೆ ಮಾಡೋರಿಗೆ, ಸಂಜೆ ಪೂಜೆ ಮಾಡ್ತೀವಿ ಅನ್ನೋರಿಗೆ 5:30 ಗಂಟೆಯಿಂದ 8 ಗಂಟೆ ಒಳಗಡೆ ಒಳ್ಳೆ ಶುಭ ಸಮಯ ಇದೆ. 5:30ಯಿಂದ 8 ಗಂಟೆ ಸಂಜೆ. ಬೆಳಗ್ಗೆ ಮಾಡೋರಿಗೆ 9 ಗಂಟೆಯಿಂದ 11 ಗಂಟೆ ಒಳಗಡೆ ಒಳ್ಳೆ ಶುಭ ಸಮಯ ಇದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆಯೇ ನೈವೇದ್ಯ ಬಂದು ಅವಲಕ್ಕಿ ಮಾಡ್ಬೋದು ಅಥವಾ ಪಾಯಸ, ಪಾನಕ, ಕೋಸಂಬರಿ, ನಿಮಗೆ ಯಾವುದು ಅನುಕೂಲವಾಗುತ್ತೋ ಆ ಒಂದು ನೈವೇದ್ಯವನ್ನು ಮಾಡಿ ನೀವು ದೇವರಿಗೆ ಇಡಿ. ಮಂತ್ರ ಹೇಳಬೇಕಾಗಿರೋದು ಯಾವುದು ಅಂತ ಹೇಳ್ತಿದ್ದೀನಿ. ಕೃಷ್ಣಾಯ ವಾಸುದೇವಾಯ ಅರಹೈ ಪರಮಾತ್ಮನೆ ಪ್ರಣತಃ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನು ಒಂದು 11 ಸರಿ ನೀವು ಹೇಳ್ಕೊಳ್ಳಿ. ಇನ್ನೂ ಒಂದು ಸರಿ ಹೇಳ್ತೀನಿ. ಕೃಷ್ಣಾಯ ವಾಸುದೇವಾಯ ಅರಹೈ ಪರಮಾತ್ಮನೆ ಪ್ರಣತಃ ಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನು 11 ಸರಿ ನೀವು ಹೇಳಿ ಪೂಜೆಯನ್ನು ಮಾಡಿ. Thanks for watching.